ಹಿರೇಹೊನ್ನಳ್ಳಿ ಬಸವಾದಿ ಶರಣರ ಒಂದು ಅಪೇಕ್ಷೆ ಮೇರೆಗೆ ನನ್ನ ಇವತ್ತಿನ ಉಪಸ್ಥಿತಿ ಬಸವಾದಿ ಶರಣರು ಆದಂಥ ಮಾತೆ ಮಾದೇವಿ, ದಿವಂಗತ ಮಾತೆ ಮಾದೇವಿ ಅಮ್ಮನವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಗಂಬ್ಯಾಪುರ ಗ್ರಾಮದಾಗ ಒಂದು ತಿಂಗಳ ಈ ಬಸವಾದಿ ಶರಣರ ಒಂದು ಸಭೆ ನಡೆಸಿ ನಮಗೆಲ್ಲ ಲಿಂಗ ದೀಕ್ಷೆಯನ್ನು ಮಾಡಿ ನಮ್ಮನ್ನು ಬಸವ ತತ್ವಕ್ಕೆ ನಡೆಯುವಂತ ಮಾಡಿದಂಥ ಒಂದು ಸಂದರ್ಭ ಇವತ್ತು ನಾನು ನೆನೆಸಲೇಬೇಕಾಗತ್ತೆ. ಆ ಬಾಂಧವ್ಯನೇ ಇವತ್ತು ಬಸವಾದಿ ಶರಣರ ಮಧ್ಯೆ ನಮಗೊಂದು ಅವಕಾಶ ಇದೆ. ವಚನ ಸಾಹಿತ್ಯ ಏನಿದೆ, ಸುತ್ತೂರು ಶ್ರೀಗಳ ರಾಜೇಂದ್ರ ಸುತ್ತೂರು ಶ್ರೀಗಳ ಒಂದು ಕೃಪಾಶೀರ್ವಾದದಿಂದ ಈ ಒಂದು ಪರಿಷತ್ತನ್ನು ಸ್ಥಾಪಿಸಿದ್ದು. ಈ ಪರಿಷತ್ತಿನ ಮೂಲ ಉದ್ದೇಶ ಮನಸ್ಸನ್ನು ಶುದ್ಧ ಇಟ್ಕೊಂಡು ಸಮಾಜದಲ್ಲಿ ಸೇವೆ ಮಾಡೋರನ್ನು ಗುರುತಿಸೋದು, ಅವರಿಗೆ ವಚನ ಸಾಹಿತ್ಯದ ಮೂಲಕ ಸಮಾಜ ಸುಧಾರಣೆಗಾಗಿ ಏನು ವ್ಯಕ್ತಿತ್ವಗಳನ್ನು ಸಮಾಜದಲ್ಲಿ ಪರಿಚಯಿಸುವುದರೊಂದಿಗೆ ಈ ಸಮಾಜದ ಒಳಿತಿಗಾಗಿ ಸಮಾನತೆ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ಹನ್ನೆರಡನೇ ಶತಮಾನದಲ್ಲಿ ನಡೆದಂಥ ಕ್ರಾಂತಿಕಾರಕ ವಚನ ಸಾಹಿತ್ಯದ ಸುವರ್ಣಯುಗ ಪರಂಪರೆಯನ್ನು ಸುತ್ತೂರು ಶ್ರೀಗಳ ಒಂದು ಆಶೀರ್ವಾದದಿಂದ ನಾವಿವತ್ತು ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಇತರೆ ರಾಜ್ಯಗಳಲ್ಲಿ ನಡೀತಾ ಇದೆ. ಇದು ಹನ್ನೆರಡನೇ ಶತಮಾನದಾಗ ಇವತ್ತಿನ ಸಂವಿಧಾನಕ್ಕೂ ಹನ್ನೆರಡನೇ ಶತಮಾನದ ಬಸವಣ್ಣನವರ ವಚನ ಸಾಹಿತ್ಯದ ಸುವರ್ಣ ಕಾಲಕ್ಕೂ ಎಳ್ಳು ಕಾಲಷ್ಟು ವ್ಯತ್ಯಾಸ ಇಲ್ಲ. ಜಾತಿ ಭೇದವಿಲ್ಲದೆ, ಬಡತನ ಭೇದವಿಲ್ಲದೆ, ಅಧಿಕಾರ ಭೇದವಿಲ್ಲದೆ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಇರುವಂತಹ ಮನಸ್ಸುಗಳನ್ನು ಗುರುತಿಸುವುದು, ಅವರ ಒಂದು ಉತ್ತಮ ನಿರ್ಧಾರಗಳು, ಕಾರ್ಯಗಳನ್ನು ಸಮಾಜಕ್ಕೆ ಪರಿಚಯಿಸಿ ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ನಾವು ಇದನ್ನು ಅತ್ಯಂತ ಒಳ್ಳೆಯ ಕಾಲ ನಾನು ಅವಕಾಶ ಇದ್ದಾಗೆಲ್ಲ ಇಂಥ ಕಾರ್ಯಕ್ರಮ ಇದ್ದಾಗ ನಾವು ಭಾಗವಹಿಸ್ತಿರ್ತೇವೆ. ನಮ್ಮ ತಾಲೂಕಿನಲ್ಲಿ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಸಾಮಾಜಿಕ ಕಳಕಳಿಯನ್ನು ಸಮಾಜದಲ್ಲಿ ಎತ್ತಿ ಹಿಡಿಯಲು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಮ್ಮ ಕೆಲಸಗಳನ್ನು ಕಾಯ ವಾಚ ಮನಸಾದಿಂದ ನೆರವೇರಿಸ್ಕೊಂಡು ಹೋಗೋಣ ಅಂಥೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡಲು.
ಹರಿದೊಗದು ಶರಣರು ಬಂದ್ರ ತಿಳ್ಕೊಂಡು ನಾಗಿದೇವನ ಉದಾಹರಣೆ ಕೊಟ್ರು ದೇಸೂರವ್ರು. ನಾಗಿದೇವ ಬೀದಿಯಲ್ಲಿ ಬಿದ್ದಿರ್ತಕ್ಕಂಥ ಬಸವಣ್ಣವನ್ನು ಮುಟ್ತಾನ, ಮುಟ್ಟಿಸಿಕೊಳ್ಳಲು ಕೂಡ ಅನ್ಟಚಬಿಲಿಟಿ ಬಹು ವ್ಯಾಪಕವಾಗಿ ಹಬ್ಬಿಕೊಂಡಿರ್ತಕ್ಕಂಥ ಪಾಪಸಕಳ್ಳಿಯಾಗಿ ನಡ್ತಕ್ಕಂಥ ಆ ಜಾತಿಯ ವಿನಾಶ ಇತ್ತಲ್ಲ, ಆ ಜಾತಿಯ ಪ್ರಭಾವ ಇತ್ತಲ್ಲ, ಆ ದಳ್ಳೂರಿಗೆ ಸಿಕ್ಕು ತತ್ತರಿಸಿ ಹೋಗಿರ್ತಕ್ಕಂಥ ನಾಗಿದೇವ ಬಸವಣ್ಣನ ಮುಟ್ಟಿದ ಕೂಡಲೇ ಶಿವ ಶಿವ ಬಸವಣ್ಣ ಅಂತಂದ. ಬಸವಣ್ಣ ಅಂತಾನ, ನಾನೇ ಬಸವಣ್ಣ, ಇವನ ಮುಟ್ಟ್ಯಾನಂತ ನೀ ಹೆಂಗ್ ಹೇಳ್ತಿ ಅಂತಂದ್ರ, ಕಲ್ಯಾಣ ನಾಡಿನಲ್ಲಿ ದಲಿತರಿಗೆ, ನಿರ್ಗತಿಕರಿಗೆ, ಹಿಂದುಳಿದವರಿಗೆ, ಕಷ್ಟದಲ್ಲಿದ್ದವರಿಗೆ, ತ್ರಾಸಿನಲ್ಲಿ ಇದ್ದವರಿಗೆ, ದುಃಖಿಗಳಿಗೆ ಯಾರಾದರೂ ಕೈ ಹಿಡಿಯೋರು ಇದ್ರ ಅದು ಬಸವಣ್ಣ ಅಲ್ಲದೆ ಬೇರೆ ಯಾರೂ ಅಲ್ಲ ಅಂತ ತಿಳ್ಕೊಂಡು ಮಾತು. ಒಂದ್ ಯಾವ ಇದದವ್ರಿ ಇವ್ ಹಿಂದ ಗನ್ ಇಟ್ಕೊಂಡಿದ್ರು ಏನಂತೀರಿ ಅವಕ್ರಿ ಮುಖಲ ಏನ್ರಿ ಏ ಬಾಡಿಗಳ ಕೂಡ ಹ್ಮ್ ಅವಕ್ಕೆ ಬ್ಲ್ಯಾಕ್ ಕ್ಯಾಪ್ಸ್ ಹ್ಮ್ ಅವಕ್ ಹೇಳ್ತಾರ ನೋಡು, ಗಂಡು ಮೇಣ ಅವು ಇವು ಅಂತ ತಿಳ್ಕೊಂಡಂತ. ಬಸವಣ್ಣಗೆ ಯಾರು ಇದ್ದಿದ್ದಿಲ್ಲ. ಬಸವಣ್ಣ ಒಬ್ಬನ ಅಡ್ಡಾಡ್ತದ. ಆದ್ರ ಬಸವಣ್ಣ ಪ್ರಧಾನ ಮಂತ್ರಿ ಆಗಿದ್ರು. ಕಲ್ಯಾಣದೊಳಗ ಏನ್ ಕೆಲಸ ಮಾಡ್ತಿದ್ ಗೊತ್ತೇನ್ ನಿಮಗೆ? ಗಸ್ತಿ ಹೊಡಿತಿದ್ದ, ಗಸ್ತಿ ಮನಿ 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 ಓಣಿ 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 ತಿರುಗಿ ಎಲ್ಲರ ಕಳ್ಳರು ಬಂದಾರ, ಸೊಳ್ಳರು ಬಂದಾರ, ಏನು ಯಾರನ್ನ ಅತ್ಯಾಚಾರ ಕದನ ಅನಾಚಾರ ಕದನ ತಿಳ್ಕೊಂಡು ಬಸವಣ್ಣ ಮಂತ್ರಿಯಾಗಿ ಅವ್ರಿಗೇನು ಕುಯ್ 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 ಪಾವು ಪಾವು ಅನ್ನೋದು ಹಿಂದೆ ಜೀಪ್ ಇದ್ದಿಲ್ಲ, ಕಾರ್ ಇದ್ದಿಲ್ಲ, ಪೊಲೀಸರು ಇದ್ದಲ್ಲ, ಎಸ್ಕಾರ್ಟ್ ಇದ್ದಲ್ಲ, ಎಸ್ಕಾರ್ಟ್ ಇದ್ದಿದ್ದಿಲ್ಲ ಅಂತ ಕೆಲಸ ತಿಳ್ಕೊಂಡು ಬಸವಣ್ಣ ಒಂದು ದಿವಸ ಹಿಂಗ ಗಸ್ತಿ ತಿರ್ಗಾಕ್ ಬಂದ. ಗಸ್ತಿ ತಿರ್ಗಾಕ್ ಬಂದ್ ಕೂಡ ಒಬ್ಬ ಯಾವನೋ ಒಂದು ಅತ್ಯಾಚಾರದ ಕೇಸ್ನಾಗ ಸಿಕ್ಕ. ಅತ್ಯಾಚಾರದ ಕೇಸಿನಾಗ ಸಿಕ್ಕಾನ. ಎಲ್ಲಾ ಹೆಣ್ಮಕ್ಳು ಕೂಡ ನುಗ್ಗ ಹಣದ್ ಬಿಟ್ರ. ನುಗ್ಗ ಹಣದ ಕೂಡಲೇ ಸುಳ್ಳನ ಮಾತು ಇವು ಮೂರು ಕೆಸರೊಳಗ ಮುಳ್ಳು ತುಳಿದಂಗೆ ಅಂತ ತಿಳ್ಕೊಂಡು ಒಳ್ಳೆಯರಿರ್ಬೇಕಂತ ಕೆಲಸ ತಿಳ್ಕೊಂಡು ಆತ ಬೆಳೆದುಕೊಂಡು ಬಂದಿರತಕ್ಕಂಥ ತಳಸಮೂಹ. ತಂದೆ ಸಿ ಟಿ ಸಿ, ತಾಯಿ ಶಿಕ್ಷಕಿ, ಹೆಂಡತಿ ಶಿಕ್ಷಕಿ, ತಮ್ಮಗ ಇಬ್ರು ತಮ್ಮಗಳಿಗೆ ಹೇಳಿದವ, ಸರ್ ನಾನು ಎಲ್ಲಾ ಸಮುದಾಯದ ಜೊತೆ ಬೀಗ್ತನ ಮಾಡಿ ನಂಟಸ್ತಿಗೆ ಬೆಳೆಸೀನಿ ಅಂತ ತಿಳ್ಕೊಂಡಂತ. ನೀನು ನಮಗ್ ಬೀಗ ಆದಿಲ್ಲ ಬಿದರಳ್ಳಿ ಅಂತಂದೆ. ಯಾಕ ಅಂತಂದ್ರ ನನ್ನ ಎರಡನೇ ಮಗ M S C biochemistry P H D ಮಾಡಿದವ, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕನಾದವನ ಹೆಂಡತಿ ಮಾದಾರ ಚೆನ್ನಯ್ಯನ ಸಮುದಾಯದಿಂದ ಬಂದವಳು. ರಾಮು ಮೂಲ್ಗಿ ಗುರುಸಿದ್ದಪ್ಪ ಅವ್ರು ನಿಂತ ಲಗ್ನ ಮಾಡಿದ್ರು, ಸಿ ಸಿ ಆರ್ ಮಠರು. ಫೋರ್ಡ್ ಕಂಪನಿ ಒಳಗದಾಳ. ದೇವೇಗೌಡರ ಸಮುದಾಯದಿಂದ, ಒಕ್ಕಲಿಗ ಸಮುದಾಯದಿಂದ ಬಂದಕ್ಕಿ. ನಮ್ಮ ಸಮುದಾಯ ತೆಗೆದ ರೊಟ್ಟಿ ಫ್ರೀ ಹಾಕಿದ್ನೆ. ಮುಂಜಾನೆ ಎದ್ದು ಕೂಡಲೇ ಏಳು ಗಂಟೆಗೆ ನಮ್ಮ ಮಾದಾರ ಚೆನ್ನಯ್ಯನ ಸಮುದಾಯದಿಂದ ಬಂದಿರತಕ್ಕಂತ ನಮ್ಮ ಲಿಂಗವಂತ ಸೊಸಿ ಏನ್ ಹೇಳ್ತಾಳೆ ಗೊತ್ತೇನ? ಲಿಂಗಾಯತ್ರ ಅವ್ರಿಗೆ ಮಾವಾರ ಚಾ ಮಾಡ್ಕೊಳ್ಳೇನ? ನಾನು ಹೆಂಡತಿ ಒಂಬತ್ತಕ್ಕೆ ಕೇಳ್ತಾಳ, ಮಾವಾರ ಎದ್ದಾರ ನೋಡ ತಿಳ್ಕೊಂಡೆ. ನನ್ನ ಸೊಸಿ ಏಳಕ್ಕೆ ಚಾ ಮಾಡಿಕೊಡ್.
ಪಾದೋದಕ ಪ್ರಸಾದ ಬಸವಣ್ಣನ ನೆನೆಯುವುದು ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ಬಸವಣ್ಣನ ನೆನೆದಲ್ಲದೆ ನನಗೆ ಭಕ್ತಿ ಇಲ್ಲ.